ಮಗ.
ಹೇಳಿಪ್ಪ.
ನಿನಗೆ ದವಾಖಾನಿ ತೋರಿಸ್ಕೊಂಡು ಹೋಗು ಮಟ ನರ್ಸಿಗೆ ಹೆಂಗಾರ ಮಾಡಿ ಬೀಳಿಸ್ತೇನೆ ನೋಡ.
ಏ, ನೀ ಆಮೇಲೆ ಬೆಳಸಂತಿ, ಮೊದಲ ಒಳಗೆ ಯಾವಾಗ ಕರೀತಾರ ಅದ್ ಕೇಳ ಮೇಡಮಿಗ.
ಕೇಳ್ತೇನೆ ತಡಿ. Excuse me madam.
ಏನ್ರಿ?
ನಮ್ದು ಪಾಳಿ ಯಾವಾಗ ಬರ್ತೈತ್ರಿ ಮೇಡಮ್? ಅಂದ್ರ ಒಂದು ಕಣ್ಣು ಭಾಳ ನುಸಾಕತೈತಂತ್ರಿ.
ಬರ್ತೈತಡ್ರಿ, ಸಮಾಧಾನ ಮಾಡ್ಕೊರ್ ಸ್ವಲ್ಪ. ಒಳಗಿರೋರು ಬರ್ಬೇಕಾ ಬೇಡ? ಅದ್ ಎಷ್ಟ್ ಸರಿ ಕೇಳ್ತೀರಿ ಪಾಳೆ ಯಾವಾಗ ಬರ್ತೈತಿ, ಪಾಳೆ ಯಾವಾಗ ಬರ್ತೈತಿ ಅಂತ ಹೇಳಿ. ನಿಮ್ನ ಕರಿತಾರ ಅವ್ರು ನೆಕ್ಸ್ಟ್.
ಹ್ಞೂ ಆಯ್ತು ರೀ, ಅವ್ರು ಬಂದಾಗ ನಾವು ಹೋಕ್ಕೇ ತಗೋರಿ.
ಅವ್ವ ಅವ್ವ, ಏನ್ ನೋವಾಗತ್ಲಿ, ಅದ್ರಾಗ ಹೊಡ್ಯಾಕತ್ತಿಲ್ ನೀ.
ಸುಮ್ ಕುಂದ್ರ, ಅಲ್ಲಿ ಒಳಗೆ ಯಾರೋ ಹೋಗ್ಯಾರಂತ, ಅವ್ರು ಬಂದಾಗ ನಾವು ಹೋಗುದ.
ನಾ ಏನಾರ ಮಾತಾಡೇನ? ಸುಮ್ ಕುಂತೇನ್ಲಿ.
ಸುಮ್ ಕುಂದ್ರು.
ಓ.
ಗದ್ಲ ಮಾಡಕ್ ಹೋಗ್ಬ್ಯಾಡ್ರಿ, ದವಾಖಾನೆ ಐತಿದ. ಇಲ್ಲೇ ಹೊಡ್ದಾಡ್ಬಿಡ್ರಿ ಹಂಗ.
ಓ.
ಗದ್ಲ ಮಾಡಾಕ್ ಹೋಗ್ಬೇಡ, ಗದ್ಲ ಮಾಡ್ಬೇಡ ಇಲ್ಲಿ.
I I I I
ದವಾಖಾನ್ಯಾಗ ಯಾರ ಅವಾಜ್ ಮಾಡ್ತಾರೇನ? ಹಾ, ಎದಕ್ ಅವಾಜ್ ಮಾಡಾಕತ್ತಿ?
ನಾ ಏನ್ ಮಾಡಾಕತ್ತೇನ್? ನಿನ್ನ ಮಾಡಾಕತ್ತಿಲ್ಲ ಇಲ್ಲಿ. ಸುಮ್ ಕುಂದ್ರಿ ಅವ್ವ.
ಸಮಾಧಾನ, ಅವ್ರು ಭಯಾಕತ್ತಾರಲ್ಲಿ ನರ್ಸ್.
ಅಲ್ಲಿ ಕಣ್ಣು ನೋವಾಗತ್ತ, ಅದ್ರಾಗ ಹೊಡ್ಯಾಕತ್ತಿ ಅಲ್ಲಿ ದೋಸ್ತ.
ಹ್ಞೂ, ಡಾಕ್ಟರ್ ಕಡೆ ತೋರ್ಸೋಣ, ಸುಮ್ ಕುಂದ್ರ ಸ್ವಲ್ಪ.
ವಾ. ಆ, ಕಣ್ಣು ಹೋತ್ಲೇ ನಂದ, ನೂಸಾಗತ್ತದ್ಲೆ.
ಮಗ ಅವ್ನ್ ಮುಂದೆ ಕುಂತಾನಲ್ಲ, ಎದ್ದು ಹೋಗಿ ಯಾರು ಜಪ್ ಜಪ್ ಕೊಟ್ಟು ಬಿಡ್ತೇನೆ ನೋಡ ಅವ್ನ್. ಹೇಳವಂಗ ನನಗ ಗುರಾಯಿಸಿ ನೋಡಾಕತ್ತಾನ ನೋಡವ್.
ಅಲ್ಲಿ ಎದಕ್ ತಲಿ ತಿನ್ನತಿಲ್ಲ ದೋಸ್ತ? ಅವಂದು ಆಪರೇಷನ್ ಆಗೈತಿ, ಚಶ್ಮಾ ಹಾಕೊಂಡ ನೋಡಲ್ಲ ಅವ. ಎಲ್ಲಿ ನೋಡ್ತಾನ ಅವಂಗ ಗೊತ್ತಿಲ್ಲ. ಸುಮ್ ಕುಂದ್ರ 2 ನಿಮಿಷ, ನುಸಾಕತೈತಿ.
ಕುಡ್ಡದ ನೀನು?
ನೋಡ್ಲಿ, ಚಶ್ಮಾ ಹಾಕೊಂಡಾನವ.
ಇದು ಔಷಧ ಬರ್ದೇನಿ.
ಹ್ಞೂ ರೀ.
ಬೆಳಗ್ಗೆ, ರಾತ್ರಿ, ಸಂಜೆಗೆ ತಗೋರಿ.
ಹಾಂ ರೀ.
ಹಾಂ, ಇವನ್ ತಗೋರಿ, ಇವ್ನು ಟ್ಯೂಬ್.
ಹಾಂ ರೀ. ಎಲ್ಲಿ ಹಾಕೋಬೇಕು ರೀ ಇದು?
ಕಣ್ಣಾಗ ಹಾಕೋರಿ ಅವ್ನು ಕಣ್ಣಾಗ.
ಹಾಂ ರೀ, ಬರ್ತೀನಿ ಸರ್.
ಹಾಂ. ಹಾಂ, ಆಯ್ತು ಹೋಗ್ರಿ. ಹಾಂ, ಸೆಕೆಂಡ್.
ನೆಕ್ಸ್ಟ್ ಹೋಗ್ರಿ ಅಣ್ಣಾರ.
ನೆಕ್ಸ್ಟ್ ನಮ್ದ್ರಿ?
ಹಾ, ಪಾಳೆ ನಿಮ್ದ ಐತ್ ನೋಡ್ರಿ.
ಸಾರಿ, ನೀವು ಅಣ್ಣ ಅನ್ನಕ್ ಹೋಗ್ಬೇಡ್ರಿ.
ಪಾಳಿ ಬಂತಡಿಪ್ಪ.
ಎಲ್ಲಿ ಬಾತ್ರೂಮಿಗೆ ಹೊಂಟಿರಿ?
ಇಲ್ರಿ ಅಣ್ಣ, ಡಾಕ್ಟರ್ ಕಡೆ.
ಡಾಕ್ಟ್ರ್ ಕಡೆ ರೀ?
ಹಾಂ.
ಹಿಂಗೆ ಹೋಗ್ರಿ, ಹಿಂಗೆ.
ಎಲ್ಲಣ್ಣ?
ಹಿಂಗೆ ತೊಗೊಂಡು ಹಿಂಗೆ ಹೋಗ್ರಿ ಸ್ಟೇಟ್.
ಸ್ಟೇಟ್ ಅಣ್ಣ.
ಹೋಗ್ರಿ ಹಂಗೆ ಸ್ಟೇಟ್. ನಮ್ಮ ಪಾಳಿ ಐತಿ, ಹೊಂಟನ್ ಬಾಡ್ಯಾನ ಮಗ. ಬಾ ಒಳಗೆ. ಕುರ್ಚಿ ತಗೋ.
ಕುಂದ್ರಿ.
ಏನಾಗೈತ್ರಿ ಕಣ್ಣಿಗೆ ಯಾಕೆ ಹಿಡ್ಕೊಂಡಿರಿ ಅದ?
ಅದ ಕ್ರಿಕೆಟ್ ಆಡಾಕತ್ತಿದ್ವಿ ಸರ, ಬಾಲ್ ಬಂದ ಕಣ್ಣಿಗೆ ಬಡ್ದೈತ್ರಿ ಸರ್ ಅವಂಗ.
ಹ್ಞೂ ರೀ ಸರ್, ನುಸಾಕತೈತಿ ಬಾಳ.
ಕ್ರಿಕೆಟ್ ಆಡುವಾಗ ಸ್ವಲ್ಪ ಸೇಫ್ಟಿಲಿ ಆಡ್ಬೇಕ. ನಿನಗೆ ಆಗ್ಲಾರ್ದಾರ ಮಾಡ್ಯಾರ ಇದು. ನಿನಗೆ ಬೇಕಂತೇಳಿ ಕಣ್ಣಿಗ ಬಾಲ್ ಹೊಡೆದಾರ ನೋಡಿ ನಿನ್ನ ದುಶ್ಮನ್ಗಳು.
ಅದ ದುಶ್ಮನ್ಗಳು ಹೋಗ್ದಿದ್ದಲ್ರಿ ಸರ, ನಾನ ಬಾಲಿಂಗ್ ಮಾಡಾಕತ್ತಿದ್ದೆ ರೀ, ಅವ ಬ್ಯಾಟಿಂಗ್ ಮಾಡಾಕತ್ತಿದ್ದ ರೀ ಸರ. ಅದ ಬಂಪ್ಸ್ ಆಗಿ ಅವ್ನ ಕಣ್ಣಿಗೆ ಬಡೀತ್ರಿ ಸರ್. ಅದ
ಹ್ಞೂ ರೀ ಸರ.
ಓ ಹಂಗಾಗೈತಿನ ಅದ. ಏನು ತಲೆ ಕೆಡ್ಸ್ಕೊಬೇಡ, ಬೇಕಂತ ಹೇಳಿ ಏನು ಆಗಿರುದಿಲ್ಲ ಅವು. ಅವು ಹಾಕಿರ್ತಾವ ಆಟದಾಗ, ಕಣ್ಣಿಗೆ ಬೀಳ್ತಿರ್ತಾವ, ಎಲ್ಲೆಲ್ಲಾರ ಬೀಳ್ತಿರ್ತಾವ. ಏನು ತಲೆ ಕೆಡ್ಸ್ಕೊಬೇಡ, ಹಾಕಿರ್ತಾವ. ಇವನ್ನ ಔಷಧ ಬರ್ದಿರ್ತೇನಿ.
ಹಾಂ ರೀ.
ಏನ ಇವ ಒಂದು ವಾರ ಮಟ ಅಕ್ಕಾವ ಇವ. ಒಂದು ವಾರ ಮಟ ತಗೋ, ಕಡಿಮೆ ಆಗ್ಲಿಲ್ಲ ಅಂದ್ರೆ ಬಾ ನನ್ನ ಕಡೆ ಮತ್ತೆ.
ಹಾಂ ರೀ.
ಏನ ಇದು ತಗೋ.
ಹಾಂ ರೀ. ಹಾಂ ರೀ ಸರ್.
ಹ್ಞೂ.
ಸರ್, ಇದು ಕೈ ರೀ ಹಿಂಗ ಇಡ್ಬೇಕೇನ್ರಿ?
ಏ ಬೇಡ ಬೇಡ, ಕೈ ತೆಗಿಯೋದನ್ನ.
ಇಲ್ರಿ, ಕಣ್ಣು ಉಬ್ಬೈತ್ರಿ ಅದ.
ಏನಾಗೋದಿಲ್ಲ, ಕೈ ತೆಗಿಯೋದನ್ನ ಬಿಡು ಅದನ್ನ ಗಾಳಿಗೆ.
ಕೈ ತೆಗಿ ಅನ್ನಾಕತ್ತಾರಿಲ್ಲ ಡಾಕ್ಟರ್, ತೆಗಿ.
ಗಾಳಿಗೆ ಬಿಡು, ಔಷಧ ಹಾಕೋ, ಆರಾಮಾಕೈತಿ. ಒಂದು ವಾರ ಮಟ ನೋಡ, ಆಗ್ಲಿಲ್ಲ ಅಂದ್ರೆ ಮತ್ತೆ ನನ್ನ ಕಡೆ ಬಾ, ಸ್ಕ್ಯಾನಿಂಗ್ ಮಾಡೋಣಂತ.
ಆಯ್ತು ಆಯ್ತು ರೀ ಸರ್.
ಹಾಂ ಹಾಂ ಓಕೆ.
ಆಯ್ತು ತಗೋರಿ ಡಾಕ್ಟರ್.
ಹಾಂ ಹಾಂ ಥರ್ಡ್ ಏನು ಮಾಡಾಕತ್ತಿ? ಹಾಂ, ಏನು ತಿಂತಿ ಹೊಟ್ಟಿಗೆ?
ನಿಮಗ ಬಂದ್ಲ ಬಾಲಿಕಿ.
ಏ ಬುಲ್ಬುಲ್, ಮಾತಾಡಕ್ಕಿಲ್ವಾ? ನೋಡಿಲ್ಲ, ನಿನ್ನ ನಂಬರ್ ಕೇಳಾಕತ್ತೀನಿ, ಒಂದ್ ನಿನ್ನಿಂದ ಕೇಳಾಕತ್ತೀನಿ, ಸುಮ್ಮನೆ ಕೊಟ್ಬಿಡ್ ನಿನ್ನ ನಂಬರ್ ಹೇಳತೇನ.
ಯಾಕ್ ಬೇಕು ನನ್ನ ನಂಬರ್ ನಿಮ್ಗ?
ನಿನಗೆ ಲವ್ ಮಾಡಾಕತ್ತೀನ ಹುಚ್ಚಿ.
ಯಾಕೆ ನೀವು ಮನ್ಯಾಗ ಅವ ಅಕ್ಕ ತಂಗಿಯರ್ ಯಾರೂ ಇಲ್ಲ?
ಎಲ್ಲಾರು ಅದಾರ, ನಮ್ಮ ಅವಾಗ ಒಂದ್ ಸಸಿ ಬೇಕಾಗೈತಿ, ಅದಕ್ಕೆ ಇಲ್ಲಿ ಬಂದೆ ನಾನು. ಲವ್ ಮಾಡ ಸುಮ್ಮನೆ.
ಮಾಡೋದಿಲ್ಲ.
ಮಾಡಬೇಕ ನೀ ನಂಗೆ ಲವ್? ಏನ್ ಹೇಳಾಕತ್ತೀನಿ ನಾನು?
ಮಾಡೋದಿಲ್ಲ ಅಂದ್ರೆ ಮಾಡೋದಿಲ್ಲ ನೋಡ.
ಯಾಕೆ ಮಾಡಂಗಿಲ್ಲ ನೀನು? ಯಾಕೆ ಚಂದಿಲ್ಲ ನಾನು? ಹಾ, ಏನ್ ನೋಡಕ್ ಚಂದಿಲ್ಲ? ಏನ್ ಕೈ ಸೊಟ್ಟೈತಿ, ಕಾಲ್ ಸೊಟ್ಟೈತಿ ನಂದ? ಹೆಂಗದಿನ?
ಯಾಕ ಸುಮ್ಮಿದ್ದಟ್ ಹೆಚ್ಚ ಮಾಡತ್ತಿರ್ಲ?
ಯಾಕ ನೀ ಲವ್ ಮಾಡ್ಬೇಕಂದ್ರ ಮಾಡಬೇಕು ಸುಮ್ಮನೆ.
ನಾ ಮಾಡೋದಿಲ್ಲ ನೋಡಿ ಈಗ.
ಯಾಕೆ ಮಾಡಲ್ಲ?
ನಾ ಮಾಡೋದಿಲ್ಲ.
ಮಾಡಬೇಕ ನೀನು?
ನೀ ಲವ್ ಮಾಡಿಲ್ಲ ಅಂದ್ರೆ ಮಾಡಿಲ್ಲ, ನಿನ್ ನಂಬರ್ ಕೊಡ.
ಏನ?
ನಾ ಕೊಡೋದಿಲ್ಲ.
ಹಾ, ನೀ ನಂಬರ್ ಕೊಡ.
ಯಾಕ್ ಬೇಕು ನನ್ನ ನಂಬರ್ ನಿಮ್ಗ?
ನಿನ್ ನಂಬರ್
ಹಂಗ ಫೋನ್ ಹಚ್ಚುದ ರಾತ್ರಿಗೆ, ಏನ್ ಮಾಡಾಕತ್ತಿ ಬಂಗಾರ ಚಿನ್ನ ಅಂತ ಕೇಳಾಕ ಬೇಕ ಬೇಡ? ನಂಬರ್ ಕೊಡ,
ಇಲ್ಲ, ಕೊಡೋದಿಲ್ಲ.
ಕೊಡಂಗಿಲ್ಲ.
ಕೊಡ.
ಕೊಡೋದಿಲ್ಲ.
ಬ್ಯಾಗ್ ಇಸ್ಕೊ, ಬ್ಯಾಗ್ ಇಸ್ಕೊ ತಮ್ಮ, ಇಲ್ಲ ಸುಮ್ಮನೆ ಬಿಡ.
ಬ್ಯಾಗ್ ಯಾಕ?
ಹಾ
ತಡೀರಿ, ನಿಮ್ದು ಯಾಕೋ ಭಾಳ ಆಗೈತಿ, ನಮ್ಮ ಅಣ್ಣನ್ ಕರ್ಕೊಂಡ್ ಬರ್ತಾ.
ಹೋಗ, ನಿಮ್ಮ ಅಣ್ಣಗಲ್ಲ ನಿಮ್ಮ ಅಪ್ಪ ಕರ್ಕೊಂಬ, ಸಂಬಂಧ ಬಗ್ಗೆ ಮಾತಾಡೋಣಂತೆ. ಇದ ಕಟ್ಟಿ ಮ್ಯಾಗ ಕುಂತಿರ್ತೇ ನೋಡ, ಕರ್ಕೊಂಬ, ನೋಡೇ ಬಿಡುನಂತೆ.
ನಂಬರ್ ಬೇಕು ನಿಮಗ?
ಇಲ್ಲಿ ಮಗ ಬಾ, ಕಟ್ಟಿ ಮ್ಯಾಗ ಕುಂದ್ರೋಣಂತೆ.
ಭಾಳ ಆಗೈತಿ ಇವ್ರದ. ಹೇಳ್ತೇನೆ ಇವತ್ತು ನಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಸುಮ್ಮಿದ್ದಟ್ ಹೆಚ್ಚ ಮಾಡತ್ತಾರು. ಅಣ್ಣ,
ಏನ್ವಾ ತಂಗಿ? I college ಹೋಗಿದ್ದಿಲ್ಲ ನೀ ಈಗಾರ?
ದಿನ ದಿನ ಕಾಲೇಜ್ಗೆ ಹೋಗುತ್ ಮುಂದ ಹುಡುಗರು ಕಾಡ್ಸಕತ್ತಾರ.
ಹಾಂ
ಸುಮ್ಮಿದ್ದಟ್ ಹೆಚ್ಚ ಮಾಡತ್ತಾರ. ಇವತ್ತು ನನ್ ಬ್ಯಾಗ್ ಕಸ್ಕೊಂಡ್ ಕಳ್ಸ್ಯಾರ.
ಹಾಂ, ಬ್ಯಾಗ್ ಕಸ್ಕೊಂಡಾರ?
ಹಾ, ನಮ್ಮ ಅಣ್ಣ ಕರ್ಕೊಂಬರ್ತೀನಿ ಅಂತ ಹೇಳೇನಿ, ಬಾ ಇವತ್ತು ನೀನು.
ಯಾರವ್ರು? ಹಾಂ,
ಹಿಂಗಾದ್ರೆ ಹೆಂಗ್ ಕಾಲೇಜ್ಗೆ ಹೋಗುದ್ ನಾನು?
ಕಾಡ್ಸಾಕತ್ತಾರ ನಿನಗೆ?
ದಿನ ಕಾಡ್ಸತ್ತಾರ.
ಅವ್ರು ನಡಿ, ಅವ್ರು ಯಾರಂತ ತೋರ್ಸ ಬರೀ.
ತೋರ್ಸ್ ನಡಿ.
ಹ್ಞೂ
ಏನಾತತ್ಲೆ?
ಅಪ್ಪ, ನಾ ಇಲ್ಲೇ ಹೋಗಿ ಬರ್ತೇನೆ ಸ್ವಲ್ಪ.
ಏನಾತತ್ತೆ?
ಈಕಿಗೆ ಯಾರ ಕಾಡ್ಸಾಕತ್ತಾರಂತಡಿ.
ಏನಾತವ? ಏ, ಆ ಚಪ್ಪರ್ ಸೊಳ್ಳೆ ಮಕ್ಕಳ ಕಾಡ್ಸಾತ ಇರ್ಬೇಕು ನೋಡಲ್ಲಿ ಯಾರ.
ಹೋಗಿ ಬರ್ತೇನೆ ಈಗ. ಯಾರು ಕಾಡ್ಸಾಕತ್ತಾರ ನೋಡ.
ನಾನು ಬರ್ಲೇನ ಬಾರ್ಕೊಲ್ ತಗೊಂಡ?
ನೀ ಬೇಡ, ನೀ ಬೇಡ, ನೀ ಬೇಡ, ಬೇಡ, ಅಷ್ಟು ದೊಡ್ಡದು ಮಾಡುದು ಬೇಡ.
ತಡಿ ಬಂದೆ ಹಂಗಾರ.
ನಾನು ನೋಡಿ ಇದು ಮಾಡ್ತೇನೆ, ನೀ ಸಮಾಧಾನ ಮಾಡ್ಕೋ. ತೋರ್ಸ್ ನಡಿ ಯಾರ
ಬಾ ನಾ ಲೌಕರ್ ಬಾ.
ನಡಿ. ನೀರು ಹಾಕ್, ಆಕಳಕ್ಕೆ ನೀರು ಹಾಕಿ ಬಂತೇನ ಬಾ. ಬರೇ ಯಾರಂತೇಳಿ ತೋರಸ್ನಿ, ಬರೇ ಬಟ್ ಮಾಡಿ ತೋರಸ. ಅಲ್ಲೇ ನಿಂತ ಜಗದಾಗ ಗೋನಿಚ್ಚಿಗೆ ಖಲಾಸ ಮಾಡ್ತೇನೆ ಅವ್ರಿಗೆ ಯಾ ಅಂತೇಳಿ.
ದಿನ ದಿನ ಹಿಂಗ ಮಾಡತ್ತಾರ ಅವ್ರ. ಸುಮ್ಮಿದ್ದಟ್ ಹೆಚ್ಚ ಮಾಡತ್ತಾರ.
ದಿನಾ ದಿನ ಕಾಡ್ಸಾಕತ್ತಾರ, ಹೇಳಾಕ್ ಬಿಡುದಿಲ್ಲ ನಿನಗ. ಬಾಯಾಗ ಏನ್ ಇಟ್ಕೊಂಡ್ ಕೂತಿದ್ದೀನಿ?
ಪಾಪ ಅಂತ ಹೇಳಿ ಬಿಟ್ಟಿನಿ ಇಷ್ಟ ದಿನ.
ಬಾ ನೀ, ಬರೇ ತೋರ್ಸ ಬಾ ನೀ. ಎಲ್ಲದಾರ ಅವ್ರ? ಯಾ ಕಟ್ಟ್ಯಾಗ ಕುಂತಿರ್ತೇನಂದ್ರ ಅವ್ರ
ಅಲ್ಲೇ ಕೂತಿರ್ತಾರ,
ಕಟ್ಟಿ ಮೇಲೆ ಜೀವ ತೆಗಿತೇನೆ ನೋಡ ಅವ್ರದ್ದು. ಎಲ್ಲದಾರ?
ಅಲ್ಲೇ ಕುಂತಿರ್ತಾರ.
ಹಾ, ಎಲ್ಲಿ ಇವ್ರ?
ಅದಾರ ನೋಡಲ್ಲಿ.
ಇವ್ರನ?
ಏ ಯಾಕೆ ಹೊಡ್ಯಾಕತ್ತಿಲಿ?
ಹಾ, ಮ್ಯಾಲೆ ಮ್ಯಾಲೆ ಮ್ಯಾಲೆ.
ನಮ್ಮ ಅಣ್ಣ ಕರ್ಕೊಂಬ ಅಂತಿದ್ರಿಲ್ಲ.
ಹಾ ತಡಿ, ಯಾಕೆ ಹೊಡ್ಯಾಕತ್ತಿ? ಮಾತಾಡ, ಸಮಾಧಾನ್ಲೆ ಸಮಾಧಾನ್ಲೆ ಮಾತಾಡ.
ಹ್ಞೂ, ಸಮಾಧಾನಲೆ ಮಾತಾಡ್ತೀನಿ.
ಏನಾತ?
ಈಕಿಗೆ ಯಾಕೆ ಕಾಡಾಡ್ಸಾಕತ್ತೀರಿ ನೀವು?
ನಾವು ಈಕಿ ಕಾಡಾಡ್ಸತ್ತಿಲ್ಲ, ಆಕಿಗೆ ಲವ್ ಮಾಡಾಕತ್ತಿ ನಾನು.
ಲವ್ ಮಾಡಾಕತ್ತಿ, ಲವ್ ಮಾಡ್ತಿ, ಲವ್ ಮಾಡ್ತಿ, ಲವ್ ಮಾಡ್ತೀರಿ, ಹಾ ಲವ್ ಮಾಡ್ತೀರಿ.
ಹೊಡಿಬಾಡು, ಹೊಡಿಬೇಡ ಹೊಡಿಬೇಡ ಹೊಡಿಬೇಡ, ಮಾತಾಡ.
ನಿನ್ನ ಮುಕ್ಕಳ ಎಷ್ಟು ದಮ್ ಇರ್ಬೋದು ಅಂತೇಳಿ.
ಬಾಳ ಬಾ, ಮಾತಾಡು ಬಾ.
ಹಾ ನಡಿ, ಇಲ್ಲಿ ಸೈಡ್ ನಡಿ. ಈಗ ಇಲ್ಲಾಂದ್ರ ಮತ್ತೆ ಕಲ್ಲಾಗಿ ಸಿಗಿಸಿ ಅಲ್ಲೇ ಸಾಯಿಸಿ ಬಿಡ್ತೇನೆ ನೋಡು ಮತ್ತೆ ಕಟ್ಟಿ ನಡಕ ನಿನಗ.
ಹೊಡಿಬೇಡ, ಮಾತಾಡ್ ನೀನ. ಲವ್ ಮಾಡಾಕತ್ತೀನಿ ಆಕಿಗೆ.
ಲವ್ ಲವ್ ಏನು ಮಾಡ್ತೀರಿ? ಏನ್ ಲವ್ ಮಾಡ್ತೀರಿ? ಏನ್ ಲವ್ ಮಾಡ್ತೀನಿ ಮಗನ?
ಆಕಿನೂ ಲವ್ ಮಾಡ್ತಾಳ ಮಬ್ಬಡಿಸಿ ಮಗನ. ಆಕಿನ ಅಣ್ಣ ಅಂತ ಹೊಡ್ಯಾಕತ್ತಿಲ್ಲ, ನೀವ್ ಹೊಡಿತೀರ.
ನಮ್ಮ ತಂಗಿಗೆ ಲವ್ ಮಾಡ್ತೇನೆ ಅಂತೀರಿ ನೀವು? ತಂಗಿಗೆ ಲವ್ ಮಾಡ್ತೇನೆ ಅಂತೀರಿ? ತಂಗಿಗೆ ಲವ್ ಮಾಡ್ತೀಯ? ನಮ್ಮ ತಂಗಿಗೆ ಲವ್ ಮಾಡ್ತೀನಿ, ನಮ್ಮ ತಂಗಿಗೆ ಲವ್ ಮಾಡ್ತೀಯ, ನಮ್ಮ ತಂಗಿಗೆ ಲವ್ ಮಾಡ್ತೀನಿ. ನಿಂದೆ ನಿಂದ ನಿಂದೆ ನಿಂದ ನಿಂದೆ ನಿಂದ. ನಮ್ಮ ತಂಗಿಗೆ ಲವ್ ಮಾಡ್ತೀನಿ, ನಮ್ಮ ತಂಗಿಗೆ ಲವ್ ಮಾಡ್ತೀಯ ಮಗನ. ಮತ್ತೆ ನೋಡಿಲ್ಲೇ, ಇನ್ನೊಂದ್ಸಲ ಆಕಿ ಹಿಂದೆ ಬಿದ್ರ ಮತ್ತ ಕಲ್ಲಿಗಿಲ್ ತಗೊಂಡ ನೆಟ್ಟಾಗ ಹಾಕ್ತೇನೆ ಮತ್ತ.
ಮಗನ ಈಗ ಹೊಡ್ದಿ ನಮಗ, ಯಾತ್ರಾಗ ಸಿಗಿಸಿ ಹೊಡಿಸ್ತೇನೆ ನಿನಗ, ಬಿಡಂಗಿಲ್ಲ ಬಾಡಾಡ್ಕ.
ನೋಡು ಹೋಗ್ಲಿ, ಬ್ಯಾಗ್ ಕೊಟ್ಟೋಗ, ಬ್ಯಾಗ್ ಕೊಟ್ಟೋಗ, ಬ್ಯಾಗ್ ಕೊಡ, ಬ್ಯಾಗ್ ಕೊಡ ನಮ್ಮ ತಂಗಿದ.
ಹೋಗ ನೋಡ್ತೇನೆ ಹೋಗ, ನಂಗೆ ಹೊಡಿತೀನಿ, ನಂಗೆ ಹೊಡಿತೀಯ.
ನಿಮ್ ತಂಗಿದ ಬ್ಯಾಗ್ ತೊಗೊಂಡು ಹೊಕ್ಕಿ ಮಗನ. ನೋಡೋಣ ಆಗಿದ್ದ ಇಲ್ಲ ಅದೇನಾಕೈತಿ. ಹಾ, ಮುಕ್ಕಳ್ಯಾಗ ಎಷ್ಟು ದಮ್ಮಿರ್ಬೋದು ನಿನಗ? ನನ್ನ ಮುಂದ ಹೇಳ್ತಿ ನಮ್ಮ ತಂಗಿಗೆ ಲವ್ ಮಾಡ್ತೇನೆ ಅಂತೇಳಿ. ಈಗ ಏನಾರ ಕಾಡ್ಸಿದ್ರಂದ್ರ ಹೇಳ ಮತ್ತ.
ಹೇಳ್ತ.
ಈಗ ಬರೀ ಹೊಡೆದೇನಿ, ಆಮೇಲೆ ಬ್ಯಾರೇನ ಆಕೇತದ ನೋಡಂತಿ. ಇವತ್ತೇನು ಕಾಲೇಜ್ ಹೋಗುದು ಬೇಡ, ಮನ್ಯಾಗ ಇರಿ ಇವತ್ತು.
ಏನಾತ್ಲಿ ಅದ? ಏನಾತ? ಏನ್ ಬಾಯ್ ಬಿಡ್ಲೆ?
ತಡಿ ಸ್ವಲ್ಪ ಸಮಾಧಾನ ತಗೋ, ಅಲ್ಲಿ ಬರು ಮಟ ತೇಕತ್ತೈತ್ ನನಗ.
ಹಾ, ಏನಾತ್ ಹೇಳದ?
ಹೊಡೆದೇನ ಅವ್ರಿಗೆ, ಹೊಡೆದ ಎಲ್ಲ ಹೇಳೇನ ಅವ್ರಿಗೆ.
ಹಾ,
ಅಕ್ಕಿ ಹಿಂದೆ ಇನ್ನೊಂದ್ಸಲ ಬಿದ್ರ ಮತ್ತೆ ಬ್ಯಾರೇನ ಆಕೇತ್ ನೋಡ ಅಂತ ಹೇಳೇನ ಅವ್ರಿಗೆ.
ಜಾಸ್ತಿ ನಿಗ್ರಾಡಕತ್ತಿದ್ರೇನವ್ರ?
ಇಲ್ಲ, ಎಲ್ಲ ಹೊಡೆದೇನ್ ತಗೋಣ ಅವ್ರಿಗೆ. ನೀ ಏನು ನೀ ಟೆನ್ಷನ್ ತಗೋಬೇಡ, ನಾ ಎಲ್ಲ ಹೇಳೇನಿ.
ನನಗೆ ಕರಿಬೇಕಿತ್ತಲ್ಲ ನೀ.
ಇಲ್ಲ, ಅಕ್ಕಿಗೆ ಒಳಗೆ ಹೋಗಿ ಹೇಳೋಗಕ್ಕಿ, ಇವತ್ತು ಕಾಲೇಜ್ ಹೋಗುದು ಬೇಡ ಅಂತ ಹೇಳಕ್ಕಿ. ಹೋಗಿ ಹೇಳೋಗಕ್ಕಿ.
ತಡಿಪ, BP ಗುಳಿಗೆ ತಗೋತೀನಿ, ಊಟ ಮಾಡಿ.
ಹಲೋ, ಹಾಂ ಹಲೋ ಹೇಳಿ.
ಹಲೋ ಮಗ, ಎಲ್ಲಿದಿ?
ಇಲ್ಲಿ ಮನ್ಯಾಗದೇನು ಹೇಳ.
ಅದು ಸಮಾಜ ಸರ್ ತೀರ್ಕೊಂಡಾರ ಅಂತ ನೋಡ್ಲಿ, ಗೊತ್ತಿಲ್ಲ ನಿನ್ ಸುದ್ದಿ ಇದು?
ಏನ ಸಮಾಜ ಸರ್ ತೀರ್ಕೊಡ್ರಂತ?
ಹಾ,
ಏನಾಗಿತ್ತಂತಪ್ಪ ಅಂತದ?
ಅದ್ ಗೊತ್ತಿಲ್ಲ ಮಾರ, ನನ್ಗೂ ಏನಾಗಿತ್ತಂತ.
ಹಾಂ, ಇಲ್ಲ ನನಗೂ ಗೊತ್ತಿಲ್ಲ, ಈಗ ನೀ ಹೇಳಿದ ಮೇಲೆ ಗೊತ್ತಾತ್ ನೋಡಿ ನನಗೆ.
ನಿನ್ ಗೊತ್ತಿಲ್ಲ ಇದು ಸುದ್ದಿ ಇದು? ಹೌದನ? ಸ್ಟೇಟಸ್ ಇಡ್ಲಿ, ಮತ್ತೊಮ್ಮೆ ಹುಟ್ಟಿ ಬರ್ರಿ ಸರ್ ಅಂತೇಳಿ.
ಹಾಂ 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 ಹಾಂ, ಇಡ್ತೇನೆ ತಗೋ. ಅದ ನೀ ಇಟ್ಟೇನ ಸ್ಟೇಟಸ್?
ಇಲ್ಲ, ನನ್ ಫೋನ್ ಸ್ವಿಚ್ ಆಫ್ ಆಗಿತ್ತು.
ಸ್ವಿಚ್ ಆಫ್ ಆಗೈತಿ?
ನೀ ಇಡು, ನಾ ಇಡ್ತೇನಂತ.
ಹಾಂ ಹಾಂ ಆಯ್ತು, ನಾ ಇಡ್ತೇನೆ ತಗೋ.
ಹಾ ಹಾ, ಮತ್ ಇಡು, ಮರ್ಯಾಕ್ ಹೋಗ್ಬೇಡ.
ಹಾಂ ಹಾಂ, ಇಲ್ಲ ಇಡ್ತೇನೆ ನೋಡು. ಅದ ಮೊನ್ನೆ ಹೊಡ್ಕೊಂಡು ಸರ್ ಕೂಡ ಫೋಟೋ ಐತೆ, ಅದ ಇಟ್ಟು ಬಿಡ್ತೇನೆ ನಂದು ಕಟ್ ಮಾಡಿ.
ಹಾ ಆಯ್ತು.
ಹಾಂ ಹಾಂ, ಆಯ್ತು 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 ಆಯ್ತು. ಪಾಪ ಸರ್ ಎಷ್ಟು ಚಲೋ ಇದ್ರೆ ಹಿಂಗೆ ಆಗ್ಬಾರ್ದಿತ್ತು ಪಾಪ. ನನ್ನ ಫೋಟೋ ಕಟ್ ಮಾಡಿ ಸರಿಂದ ಇಟ್ಟು ಬಿಡ್ತೇನೆ. ಮತ್ತೆ ಹುಟ್ಟಿ ಬನ್ನಿ ಸರ್, ಭಾಳ ನೆನಪಾಗತೈತಿ ನಿಮ್ದು. ಕನಸ್ನ್ಯಾಗು ನೀವು ಮನಸ್ನ್ಯಾಗು ನೀವು ಪಾಠ ಚಂದ ಮಾಡ್ತಿದ್ರಿ, ಮಿಸ್ you sir. Status ಎಲ್ಲರೂ ನೋಡ್ತಾರೆ ಈಗ. ಪಾಪ ಹಿಂಗೆ ಆಗಬಾರ್ದಿತ್ತಲ್ಲೋ ಸರಿಗೆ. ಶ್ಯಾ, ಇವತ್ತಿನ ದಿನಾನ ಸರಿ ಇಲ್ಲ ನೋಡಿ ನಂದು. ಏನೇನಾರ ಆಗಾಕತ್ತೈತಿ ಇವತ್ತು. ಈಕಿದ ಹಿಂಗೆ ಆತ, ಸರಿಂದ ಹಿಂಗೆ ಆತ, ದೋಸ್ತಂದು ಡಾಕ್ಟ್ರದ್ದು ಅದು ಎಲ್ಲ ಏನೇನೋ ಆಗಾಕತ್ತೈತಿ ನಡಿ ಇವತ್ತು.
ನಡಿ ನಡಿಯೋ, ಮನಿ ತೋರಿಸ್ಬಿಡ್ ನೀ ಸಾಕ.
ತೋರಿಸ್ತೇನೆ ಬರ್ರಿ ಸರ್. ಅಲ್ರಿ ಸರ್, ಕುಲ್ಲಂ ಕುಲ್ಲ ವಾಟ್ಸಪ್ ಸ್ಟೇಟಸ್ನಾಗ ಇಟ್ಬಿಟ್ಟಾನ್ರಿ, RIP sir, miss you sir, ಮತ್ತೊಮ್ಮೆ ಹುಟ್ಟಿ ಬರ್ರಿ ಸರ್.
ನೆನಪಿಸ್ಬೇಡ ನೆನಪಿಸ್ಬೇಡ, ನನಗೆ ಬರೋ ಸಿಟ್ಟಿಗೆ ಅವಂಗ ಕೊಂದು ಬಿಡ್ಬೇಕು ಅನ್ಸಾಕತೈತಿ. ನೀ ಮನಿ ತೋರಿಸ್ಬಿಡು ಸಾಕ, ಅವಂಗ ಬಿಡುದಿಲ್ಲೋ.
ಅಲ್ರಿ ಸರ, ಅಲ್ರಿ ಸರ್, ಕಾಲೇಜ್ನಾಗ ಮರ್ಯಾದೆ ಇರ್ತೈತೆ ಏನು ಹೇಳ್ರಿ? ಹಾಂ, ನೀವೇ ಹೇಳ್ರಿ.
ಇರ್ತತ್ ಬಾರೋ, ಇರ್ತತ್ ಬಾ, ಅದಕ್ಕ ನನಗೆ ಸಿಟ್ಟು ಬಂದಿದ್ದ.
ಹರೇ
ಬಾರೋ ಮಾರ, ಸುಮ್ಮನೆ ಬಾ, ಮನಿ ತೋರ್ಸ್ ಬಾ ನೀ ಸಾಕ.
ಅಲ್ರಿ ಸರ, ಹರೇ ವಯಸ್ಸು, ಇನ್ನೂ ಮದ್ವೆ ಆಗಿಲ್ಲ, ಏನಾಗಿಲ್ಲ, ಈಗ ಸಾಯ್ಸಾಕ್ ನಿಂತ ನೋಡ್ರಿ ಅವ.
ಏ ಸುಮ್ಮನೆ ಬಾರೋ ಮಾರಾಯ.
ಏನು ಬಿಡ್ರಿ ಸರ, ಅರ್ಥನ ಮಾಡ್ಕೊಳಂಗಿಲ್ಲ ನೀವು. ಸರ, ಇಲ್ಲೇ ಒಳಗೆ ಮನೆ ಐತ್ರಿ ಅವ್ರದ.
ಹಾ,
ನಂದು 2 ನಿಮಿಷ ಕೆಲ್ಸ ಐತ್ರಿ, ಮುಗಿಸ್ಕೊಂಡ್ ಬರ್ತೇನೆ ರೀ ನಾ.
ನೀನು ಬಂದ್ಬಿಡು.
ಇಲ್ರಿ ಸರ್, ಸ್ವಲ್ಪ ಕೆಲ್ಸ ಐತಿ, ಮುಗಿಸ್ಕೊಂಡ್ ಬರ್ತೇನೆ ತಗೋರಿ. ಇಲ್ಲಿ ಒಳಗೆ ಹೋಗ್ರಿ.
ಓಕೆ, ಹೋಗ್ ಹೋಗ್.
ಹಾಂ ಆಯ್ತು ತೋರಿ ಸರ್.
ಎಲ್ಲಿ ಹಚ್ಚ ನೋಡು, ಅಲ್ಲಿ ಹಿತ್ತಲ್ದಾಗ ಹಚ್ಚ ಅಂದ್ರ ಮಗ.
ಅಣ್ಣಾರ, ಶಂಕರವ್ರ ಅಪ್ಪಾರೇನ್ರಿ ನೀವು?
ಹೌದ್ರಿ ಸರ್, ನಮಸ್ಕಾರ ರೀ.
ನಮಸ್ಕಾರ ರೀ, ನಮಸ್ಕಾರ.
ಯಾರ್ರಿ ನೀವು?
ಶಂಕರವ್ರ ಮಾಸ್ತರ್ ರೀ, ನಾ ಕಾಲೇಜ್ ಮಾಸ್ತರ್.
ಹಾ ಸರ್, ನಮಸ್ಕಾರ ರೀ. ಅದ ರೀ ಸರ್, ನಾನ 2 ದಿವ್ಸ ಕಾಲೇಜ್ ಹೋಗ್ಬೇಡ ಅಂತ ಹೇಳಿದ್ದೆ ರೀ ಸರ್.
ಕಾಲೇಜ್ಗೆ ಹೋಗುದು ಬಿಡುದು ಆತ್ರಿ. ನನ್ನ ಫೋಟೋಗೆ ಎಡಿಟ್ ಮಾಡಿ ಶ್ರದ್ಧಾಂಜಲಿ ಸರ್ ನಾ ಸತ್ಯನ ಅಂತೇಳಿ ಫೋಟೋ ಹಾಕ್ಯಾನ್ರಿ ವಾಟ್ಸಪ್ನ್ಯಾಗ.
ಹಾ, ಮತ್ತೇನಾತ್ರಿ ಅದ್ರಾಗ?
ನಾ ಸತ್ಯನ ಏನ್ ನೋಡ್ರಿ ಇಲ್ಲಿ, ಮನುಷ್ಯ ಹೆಂಗ್ ನಿಂತ ನೋಡ್ರಿ ಇಲ್ಲಿ.
ಅಯ್ಯ, ತಪ್ಪು ಮಾಡಿರ್ಬೇಕು ತಗೋರಿ.
ಹೊಟ್ಟಿಗೆ ಅನ್ನ ತಿಂತಾನ, ಏನ್ ತಿಂತಾನ್ರಿ ಅವ?
ಏ ಏ ಅಣ್ಣ ತಿಂತಾರ್ರಿ,
ಕರೀರಿ ಅವಂಗ. ನಾವು ಹೊಟ್ಟಿಗೆ ಅನ್ನನ ತಿಂತೇವ್ರಿ, ಮಾತಾಡ್ಬೇಕು, ಕರೀರಿ ಅವ್ನ್ ಕೂಡ.
ಕರಿತಂತಾಳ್ರಿ. ಅಷ್ಟ್ಯಾಕೆ ಇದ್ ಮಾಡ್ಕೊಳತ್ತೀರಿ, ಒದರಾಡತ್ತೀರಿ?
ಕರೀರಿ ಕರೀರಿ.
ಶಂಕ್ರ, ಲೇ ಶಂಕ್ರ,
ಓಪ.
ಹಾಂ, ಏನ
ಅಲ್ಲಿ ಸರ್ ಬಂದಾರ ನೋಡ, ಮಾತಾಡ.
ಅಲ್ಲ, ನಾ ಸತ್ಯನೇನೋ ಬಾರು ಇಲ್ಲಿ, ಬಂದರ ಬಾ ಇಲ್ಲಿ.
ಸಮಾಜ ಸರ್?
ಹಾ, ಸ್ಟೇಟಸ್ ಇಡ್ತೀಯನ ಶ್ರದ್ಧಾಂಜಲಿ ಮತ್ತೆ ಹುಟ್ಟಿ ಬನ್ನಿ ಅಂತೇಳಿ. ಹಾ, ಹೊಟ್ಟಿಗೆ ಏನ್ ತಿಂತೀಯೋ ನೀ? ನಿಮ್ ತಂದೆ ತಾಯಿ ಇದನ್ನ ಕಲ್ಸ್ಯಾರನ?
ಸರ್, ನಾವ್ ಕಲ್ಸಾಕ್ ಹೋಗಂಗಿಲ್ರಿ.
ಹಾ
ನಾವು ಸಣ್ಣರಿದ್ದಾಗ ಶಾಲಿ ಕಳಿಸ್ತೇವಿ.
ಹಾ,
ಸರ್ ಕಲಿಸ್ಲಿ ಅಂತ ಹೇಳಿ, ಚಲೋ ಬುದ್ಧಿ ಕಲ್ಸ್ ಅಂತ ಹೇಳಿ ನೀವು ಕಲ್ಸಿರ್ಬೇಕದ. ನಾವ್ ಹಿಂಗೆ ಆತೇವಿ, ನಾವ್ ಹಿಂಗೆ ಆತೇವಿ.
ಅಲ್ರಿ, ನಾವು ಕಲಿಸ್ತೇವಿ, ನಾವು ಕಲಿಸ್ತೇವೆ, ಉಲ್ಟಾ ಕೆಲಸ ನಾವು ಕಲಿಸ್ತೇವಿ.
ಮತ್ ನೀವು ಹೆಂಗೆ ಹೇಳತ್ತೀರಿ ತಂದೆ ತಾಯಿ ಕಲಿಸ್ತಾರ ಅಂತೇಳಿ?
ನೀವ ಕಲ್ಸಿರಿ, ನೀವು ಸರಿ ಇದ್ದಿದ್ರ ಮಕ್ಳು ಹಿಂಗ್ ಮಾಡ್ತಿದ್ರೇನ್ರಿ ಅವ್ರ?
ಏನು ಮಾಡಿ ನೋಡಲಿ ನೋಡಲಿ, ಏನ್ ಹೇಳತ್ತಾರ ಅವ್ರ?
ಇಲ್ರಿ ಸರ, ನನಗೆ ಮಂಜು ಹೇಳಿದ್ರಿ ಸರ.
ಮಂಜು ಹೇಳಾನ?
ಹಾಂ ರೀ.
ಮಂಜು ಹೇಳ್ತೀನಂತಾನ ತಿಂತಿ.
ಇಲ್ಲಪ್ಪ, ಅವ ಮಂಜ ನಮ್ಮ ದೋಸ್ತ್ ಫೋನ್ ಹಚ್ಚಿ ಹಿಂಗೆ ಸರ್ ತೀರ್ಕೊಂಡಾರ ನೋಡ್ಲೆ ಸ್ಟೇಟಸ್ ಇಡಂತೆ ಅವ ಹೇಳಿದ್ರಿ ಸರ್ ನನಗೆ.
ಆ ಹಾಪ್ ಸೊಳೆ ಮಗಗ ಮತ್ತೆ ಹೆಣ ಬಸ್ತಿದ್ದೆ ನೋಡು, ಅವ್ನು ಕರ್ಕೊಂಬ ಹೋಗು.
ಅಪ್ಪ,
ಬಾಲೆ ಬಾ ಬಾ ಇಲ್ಲೇ.
ಇಲ್ಲ ಸರ, ಇಲ್ಲ ತೆಗಿತೇನ್ರಿ ಸರ್, ತೆಗಿತೇನೆ ಸರ್.
ತೆಗಿಯದನ್ನ ಮೊದಲು ತೆಗಿ,
ಏನದ ಟೇಟಟ ಏನ್ ಪೀಟಟ
ಸ್ಟೇಟಸ್ ಅಂದ್ರಪ್ಪ ಅದ ಸತ್ತಾರ ಮತ್ತೆ ಹುಟ್ಟಿ ಬರ್ರಿ ಅಂತ ಇಡುದಪ್ಪ.
ಯಾ ಸೋಳ ಮಗ ಇಡು ಅಂತಾನದ.
ತೆಗಿಯದನ ತೆಗದಿಲ್ಲದನ.
ಹ್ಞೂ ತೆಗ್ದೇನ್ರಿ ಸರ.
ಇನ್ನೊಮ್ಮೆ ಇನ್ನೊಮ್ಮೆ ಇಟ್ರು ನೋಡು ಮತ್ತ.
ಇಲ್ಲ ಸರ್, ಬಿ ವಾಟ್ಸಪ್ ಇದ್ದವ್ರಿಗೆ ಅಷ್ಟೇ ತೋರಿಸ್ತೈತ್ರಿ ಸರ್ ಈಗ ಅದು.
ಯಾರು ಇಡಂದ್ರದನ?
ಇಲ್ಲ ಸರ್, ಮಂಜು ಅದಾರಲ್ರಿ ಸರ, ನಂಗೆ ಗೊತ್ತಿದ್ದಿಲ್ರಿ ಸರ್. ಅವ ಫೋನ್ ಹಚ್ಚಿ ಹಿಂಗೆ ಹೇಳ್ಯಾನ್ರಿ ಸರ.
ಕುಂತ ಮಂಜು
ಏ ಆ ಬಾಡನ ಮಗ ಕರ್ಕೊಂಬ ಹೋಗ್ ಮಂಜಾನ, ಯಾವ ಕರ್ಕೊಂಬ ಹೋಗು.
ಅವ ಫೋನ್ ಹಚ್ಚಂತಾಳ್ರಿ ಸರ್,
ಎಟ್ಟು ಸುಳ್ಳು ಹೇಳ್ತಾ ನೋಡ್ರಿ ಅವ. ಬಿಟ್ಟು ಹೋಗ್ಯಾನ ನನಗ, ಮನಿ ತೋರ್ಸಿ ಹೋಗ್ಯಾನ ಅವ.
ಅವ ಬಿಟ್ಟೋಗ್ಯಾನ್ರಿ
ಹಾ ಹಾ, ಮತ್ತ ಅವನ
ಅವ ಬಿಟ್ಟು ಹೋಗ್ಯಾನ್ರಿ ಸರ.
ಮತ್ತ
ಮ್ಯಾಗ ಹಾಕಿ ಅಲ್ಲೇ ಮಗನ.
ಇಲ್ಲಪ್ಪ, ಅವ ಬಿಟ್ಟು ಅವ ಹೇಳಿಲ್ಲ.
ನೋಡ್ರಿ, ಸುಳ್ಳು ಹೇಳೋದ್ ಕಲ್ತಾನ ಈಗ ಅವ.
ನೋಡ, ಅವ ಬಿಟ್ಟು ಹೋಗ್ಯಾನಂತೆ
ಇಲ್ರಿ ಸರ, ಮಂಜುನ ಹೇಳ್ಯಾನ್ರಿ ಸರ್ ನನಗೆ ಫೋನ್ ಹಚ್ಚಿ.
ಮನಿ ತೋರ್ಸಿ ಹೋಗ್ಯಾನ ಅವ.
ನೋಡ್ರಿ. ಇಂಥ ಕೆಲಸ ಮಾಡಿದ್ರಿ ಹೆಂಗ್ ನೋಡ್ರಿ.
ಇಲ್ರಿ ಸರ,
ನೀವು ಹೇಳ್ರಿ, ಬುದ್ಧಿ ಮಾತು ಹೇಳ್ರಿ ಅವಂಗ.
ನಾವ್ ಹೇಳಾಕತ್ತೀವಿ ಬಿಡ್ರಿಪ್ಪ, ನೀವು ಹೇಳ್ರಿ ಸ್ವಲ್ಪ.
ನಾವ್ ಹೇಳ್ತೇವ್ರಿ, ಮನ್ಯಾಗ ನೀವು ಹೇಳ್ಬೇಕ, ದೊಡ್ಡವ್ರ ಅದವ್ರ.
ನಮ್ ಚಪ್ಪಲ್ ತಗೊಂಡ್ ನಾವ್ ಹೊಡ್ಕೋಬೇಕ್ರಿ, ಹಂಗಾಗೈತ್ರಿ ಈಗ ಬಾಳೆ.
ನೋಡ್ರಿ, ಅವನ ಮ್ಯಾಗ ಒಂದ್ ಕಣ್ಣು ಇಟ್ರಿ.
ಹಾ ಹಾ ಆಯ್ತು ತಗೋರಿ ಸರ್, ತಪ್ಪಾದ್ರ ನಮ್ ಕಡಿಂತ್ರ ಕ್ಷಮೆ ಇರ್ಲಿ.
ಆಯ್ತು ತಗೋರಿ.
ಹಾ ರೀ ಸರ, ನಾ ನೋಡ್ಕೋತೀನಿ ಹೋರಿ ಅವನು.
ಹಾ, ಆಯ್ತು ಆಯ್ತು ರೀ. ನೋಡ್ಲೆ, ಇನ್ನೊಮ್ಮೆ ಇನ್ನೊಮ್ಮೆ ಇಟ್ರೆ ಬಿಡುದಿಲ್ಲ ಮತ್ತ.
ಇಲ್ರಿ ಸರ್, ಸ್ವಿಚ್ ಆಫ್ ಇಟ್ಟಾನ್ರಿ ಸರ್ ಅವ ಮಂಜು.
ಎಕ್ಸಾಮಿಗೆ ಕುಂದ್ರಸುದಿಲ್ಲ ನೋಡ್ ಮತ್ತ.
ಇಲ್ಲ ಸರ, ಇಲ್ಲ ಸರ, ಇಲ್ಲಪ್ಪ ಇಲ್ಲಪ್ಪ, ಅವ ಮಂಜು ಮಾಡಿದ್ದಪ್ಪ ಇದೆಲ್ಲ.
ಏನ್ ಮಜ್ಜು ಮಾಡ್ತಾನೆ ಬಾಯ್ ಮಗನ.
ಇಲ್ಲ ಇಲ್ಲ.